Hi friends, good morning, welcome back to my YouTube channel. ಇವತ್ತು ಟೆನ್ ಓ ಕ್ಲಾಕ್ ಆಗಿದೆ. ಇವಾಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾರ್ನಿಂಗು ದಿಶುಗೆ ಬಾಕ್ಸಿಂಗ್ ಮಾಡಿ ಕಳಿಸ್ದೆ, ಆವಾಗಿನ್ನೂ ಬ್ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ. ಅವನು ಹೋದ್ಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ಟಿಫನ್ ಮಾಡಿ chintu ನಾನು ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ಇವಾಗ ಹೊರಗಡೆ ಶಾಪಿಂಗ್ ಹೋಗ್ತಾ ಇದ್ದೀವಿ. ಶಾಪಿಂಗ್ ಅಂದರೆ ಗ್ರೋಸರಿ ಶಾಪಿಂಗ್ ಅಷ್ಟೇ, ಬಟ್ಟೆ ಶಾಪಿಂಗ್ ಏನಿಲ್ಲ. ಆ್ಯಕ್ಚುಲಿ ನಿನ್ನೆ ಸಾಯಂಕಾಲನೇ ಹೋಗೋಣ ಅಂತ ಕೆಳಗಡೆ ಬಂದಿದ್ದೆ, ಮಳೆ ಬಂದುಬಿಡ್ತು. ಸೊ ಹಾಗಾಗಿ ಇವಾಗ ಹೋಗ್ತಾ ಇದ್ದೀವಿ. ದಿಶು ಬರೋ ಅಷ್ಟೊತ್ತಿಗೆ ತೊಗೊಂಡೋಗಿ ಬಂದುಬಿಡ್ತೀವಿ. ಇಲ್ಲೇ ನಮ್ಮ ಮನೆ ಹತ್ರ ಇರೋ ಮಿಯಾಮಿ ಶಾಪಿಗೆ ಹೋಗ್ತೀವಿ, ಅಲ್ಲೆಲ್ಲನೂ ಸಿಗುತ್ತೆ. ಅದಕ್ಕೆ ನಾನು ಆಲ್ಮೋಸ್ಟ್ ಅಲ್ಲೇ ಹೋಗೋದು. ಒಂದೊಂದಕ್ಕೆ ಒಂದೊಂದು ಅಂಗಡಿ ನಿಲ್ಲಿಸಿ ಮಕ್ಳು ಕರ್ಕೊಂಡು ಥರ ತುಂಬ ಕಷ್ಟ. ಸೊ ಈ ಥರ ಸೂಪರ್ ಮಾರ್ಕೆಟು, ಮಿನಿ ಸೂಪರ್ ಮಾರ್ಕೆಟ್ಗೆಲ್ಲ ಬಂದುಬಿಟ್ರೆ ಟೋಟಲಾಗಿ ಎಲ್ಲನೂ ಇದೇ ಸಿಗುತ್ತೆ. ಮನೇಲಿ ಮನೆಗೆ ಏನೇನು ಬೇಕೋ ಎಲ್ಲನೂ ಇಲ್ಲೇ ಇರುತ್ತೆ. ಸೊ ಹಾಗಾಗಿ ನನ್ನ ಹಸ್ಬೆಂಡು ಬಂದಿದ್ದಾರೆ, ಕೆಳಗಡೆ ಇದ್ದಾರೆ. ನಾನು ಸ್ವಲ್ಪ ಹಗ್ಗಗಳು ತೊಗೋತಾ ಇದ್ದೀನಿ. ಟೆರೆಸ್ ಮೇಲೆ ಬಟ್ಟೆ ಒಣಗೋಕ್ಕಾಗಲ್ಲ, ಮಳೆಗಾಲ. ಎದುರುಗಡೆ ಸ್ವಲ್ಪ ಇದೆ, ಒಂದು ಸ್ವಲ್ಪ ಮುಂದ್ಗಡೆ ಕಟ್ಟೋಣ ಅಂತ ಎರಡು ಕಟ್ಟು ತಗೊಂಡೆ. ಇನ್ನು ಕೆಳಗಡೆ ಎಲ್ಲ ರೇಷನ್ ಎಲ್ಲ ಕೆಳಗಡೆ ಇರುತ್ತೆ. ಇಲ್ಲಿ ಕಿಚನ್ ಐಟಮ್ ಎಲ್ಲ ಫಸ್ಟ್ ಫ್ಲೋರಲ್ಲಿರುತ್ತೆ. ಹಸ್ಬೆಂಡ್ ಶಾಪಿಂಗ್ ಮಾಡ್ತಾ ಇದ್ದಾರೆ ನಮ್ಮದು chintu ಕರ್ಕೊಂಡು. ಆ್ಯಕ್ಚುಲಿ ದಿಶುನು ಬರ್ತೀನಿ ಅಂದಿದ್ದ, ಬಟ್ ಅವ್ನಿಗೆ ಹೇಳಲ್ಲ, ಹೇಳಿದರೆ ಅಳ್ತಾನೆ. ಇಲ್ಲಿ ಬಂದರೆ ತುಂಬ ಗಲಾಟೆ ಮಾಡ್ತಾನೆ, ಎಲ್ಲ ಬೀಳ್ಸಾಕ್ಬಿಡ್ತಾನೆ. ಸೊ ಹಾಗಾಗಿ ಅವ್ನು ಬಿಟ್ಬಿಟ್ಟು ಬಂದ್ವಿ. ಆಲ್ಮೋಸ್ಟ್ ಒನ್ ಮಂತಿಗೆ ಏನೇನು ಬೇಕೋ ಎಲ್ಲನೂ ತೊಗೊಂಡೆ. ಈ ಸತಿ ಸ್ವಲ್ಪ ರೇಷನು ಜಾಸ್ತಿ ತೊಗೋಬೇಕು. ಅಕ್ಕಿ ಎಲ್ಲ ಖಾಲಿಯಾಗಿತ್ತು, ಎಣ್ಣೆ, ಚಪಾತಿ ಹಿಟ್ಟು ಎಲ್ಲ ಒಂದು ಐದು ಕೆ ಜಿ ಅಕ್ಕಿ ಒಂದು ಮೂಟೆ ತೊಗೋಬೇಕು. ಮಿಕ್ಕಿರೋದು ಎಷ್ಟು ಬೇಕೋ ಅಷ್ಟೇ ತೊಗೋತೀನಿ, ಜಾಸ್ತಿ ತೊಗೊಳ್ಳಲ್ಲ, ಸುಮ್ಮನೆ ಹುಳ ಬಂದು ವೇಸ್ಟ್ ಮಾಡಲ್ಲ. ಒಂದು ಮಂತಿಗೆ ಎಷ್ಟಾಗುತ್ತೋ ಅಷ್ಟೇ ತೊಗೊಂಡು ಬಂದ್ವಿ. ಟೋಟಲ್ ಎಲ್ಲ ತೊಗೊಂಡು ಬಂದು ಒಂದು ಏಳು ಎಂಟು ಸಾವಿರ ಆಯಿತು. ಇವಾಗೆಲ್ಲ ಜೋಡಿಸ್ಕೊಂಬರೋ ಇಡೋ ಅಷ್ಟೊತ್ತಿಗೆ ಟ್ವೆಲ್ ಓ ಕ್ಲಾಕ್ ಆಗೇ ಬಿಡುತ್ತೆ ನಮ್ಮ ದಿಶು ಬರೋ ಟೈಮು. ಸೊ ನಮ್ಮ chintu ಎಲ್ಲದಕ್ಕೂ ಜೋಡಿಸಿಡೋಕ್ಕೆ ಹೆಲ್ಪ್ ಮಾಡ್ತಾಯಿದ್ದಾನೆ. ನಮ್ಮದು ಅಡುಗೆ ಮನೆ ದೊಡ್ಡದಾಗಿದೆ, ಸೊ ಹಾಗಾಗಿ ತುಂಬ ಕಬರ್ಡ್ಸ್ ಇದೆ, ಅಲ್ಲೇ ಇಟ್ಬಿಡ್ತೀನಿ. ಯಾವುದನ್ನು ಓಪನ್ ಮಾಡ್ಕೊಳ್ಳಲ್ಲ, ನನಗೆ ಯಾವಾಗ ಬೇಕೋ ಅಷ್ಟು ಮಾತ್ರ ಓಪನ್ ಮಾಡಿ ಡಬ್ಬಿಗೆ ಹಾಕ್ಕೊಂಡಿರ್ತೀನಿ. ಸೊ ಈ ಥರ ತ್ರೀ ಕಬರ್ಡ್ಸ್ ಇದೆ. ಒಂಥರ ಮಸಾಲೆ ಐಟಮ್ಸ್ ಒಂದು ಕಡೆ, ರೇಷನ್ ಒಂದು ಕಡೆ, ಪಾತ್ರೆ ತಿಕ್ಕೋದು ಸೋಪ್ ಪೌಡ್ರೆಲ್ಲ ಒಂದು ಕಡೆ ಬೇರೆ ಬೇರೆ ಬಾಕ್ಸಲ್ಲಿ ಹಾಕಿಟ್ಬಿಡ್ತೀನಿ. ಓಪನ್ ಮಾಡಿಬಿಟ್ರೆ ಸುಮ್ಮನೆ ಹಾಳಾಗುತ್ತೆ. ಸೊ ಹಾಗಾಗಿ ಹೀಗೆ ಇಟ್ಟಿರ್ತೀನಿ. ಬೇಕಾದಾಗ ಎಷ್ಟು ಬೇಕೋ ಅಷ್ಟು ಮಾತ್ರ ಯೂಸ್ ಮಾಡ್ಕೋತೀವಿ.
ಸೊಪ್ಪು ಪೌಡ್ರು ಅದು ಸಾಸಿವೆ. ನೆಕ್ಸ್ಟ್ ತಂಬ. ನೆಕ್ಸ್ಟ್ ಒಂದೊಂದೇ ಒಂದೊಂದೇ ತಂಬ ಬಂಗಾರ. ಹಾಂ ಹಾಂ ಏನದು? ಸಕ್ಕರೆ ಅದು. ನೆಕ್ಸ್ಟ್ ಇದೇನು? ಕಡಲೆಕಾಳೆಲ್ಲ. ಸೊಪ್ಪು ಪೌಡ್ರು ಅದು ಸಾಸಿವೆ. ನೆಕ್ಸ್ಟ್ ತಂಬ. ನೆಕ್ಸ್ಟ್ ಒಂದೊಂದೇ ಒಂದೊಂದೇ ತಂಬ ಬಂಗಾರ. ಹಾಂ ಹಾಂ ಏನದು? ಸಕ್ಕರೆ ಅದು. ನೆಕ್ಸ್ಟ್ ಇದೇನು? ಕಡಲೆಕಾಳೆಲ್ಲ. ಇಲ್ಲಿಡು, ಮೇಲಿಡು, ಮೇಲೆ. ಎಸ್, ಇನ್ನೊಂದು ತೊಂಬರು. ಅದು ಬ ಅಡುಗೆದದು. ಹಾಂ, ತೊಂಬರ್ಗೆ ಇನ್ನೊಂದು ಹೋಗು. ಹಾಂ, ಎಲ್ಲ ನೀನು ಇಡಬೇಕು ಬಂಗಾರನೇ. ಗುಡ್ ಬಾಯ್ ಆಗ್ತೀಯ ಅವಾಗ. ಅದು ಶಾಪ್ ಇಲ್ಲಿ ಇಡ್ಬೇಕು, ಇಲ್ಲಿ ಇಡ್ಬೇಕು, ಇಲ್ಲಿ ಇಲ್ಲಿ. ಇವೆಲ್ಲ ಬಾತ್ರೂಮ್ಗೆ ಯೂಸ್ ಮಾಡವ. ಎಸ್, ಅದಕ್ಕೆಲ್ಲ ಮೇಲೆ ಇಲ್ಲಿ ಅಲ್ಲಿ ಇಡ್ಬೇಕು, ಅಲ್ಲೇ ಅಲ್ಲಿ ಅಲ್ಲೇ ಅಲ್ಲಿ.
ಎಲ್ಲ ರೇಷನು ನಮ್ಮ chintuನೇ ಇಟ್ಟ. ಏನದು ಏನಿದು ಅಂತ ಕೇಳಿ ಕೇಳಿ ಇನ್ನೇನು ಟ್ವೆಲ್ ಓ ಕ್ಲಾಕ್ ಆಯಿತು. ಸ್ವಲ್ಪ ಆಟ ಮಾಡ್ತಾಯಿದ್ದಂತ ಫೋನ್ ಹಾಕ್ಕೊಟ್ಟೆ. ಅಣ್ಣ ಪಿಕಪ್ ಮಾಡೋಣ ಅಂತ ಹೋಗ್ತಾಯಿದ್ದೀವಿ. ಫೋನ್ ಕೂಡ ಕೊಡ್ತಾಯಿಲ್ಲ, ಫೋನ್ ನೋಡ್ತಾಯಿದ್ದ. ಮತ್ತು ಲಿಫ್ಟ್ ಹತ್ರ ಇಳಿದ್ಮೇಲೆ ಫೋನ್ ಇಸ್ಕೊಂಡೆ. ಇಬ್ಬರು ಅಣ್ಣ ತಮ್ಮ ಬಂದರು, ಓಡೋಡಿ ಹೋಗ್ತಾಯಿದ್ದಾರೆ. ಎರಡು ಬ್ಯಾಗ್ ನನ್ನ ಹತ್ರ ಕೊಟ್ಬಿಟ್ಟು ಮನೆಗೆ ಬಂದು ಊಟ ಮಾಡಿಸಿ ದಿಶು ಬೇಗ ಮಲಗಿಬಿಟ್ಟ. ಸ್ಕೂಲಲ್ಲಿ ಬೇಗ ಹೋಗಿರ್ತಾನೆ. ಇವನಿನ್ನೂ ಮಲಗ್ತಾ ಇಲ್ಲ, ಸಾಂಗ್ ಹೇಳ್ತಾ ಇದ್ದಾನೆ ತೊದ್ಲು ತೊದ್ಲು.
ಓಂ
ಓಂ ಅಸಸಂ
ಅಸತೋಮ ಸದ್ಗಮಯ
ಸತ್ಕಮಯ
ತಮಸೋಮ
ತಮಸೋಮ
ಜ್ಯೋತಿರ್ಗಮಯ.
ತೋಸಿ ಸಮಯ.
ಓಂ ಮೃತ್ಯೋಮ
ಓಂ ಉತ್ತಮ
ಅಮೃತಂಗಮಯ.
ತಂಗಮಯ.
ಓಂ ಶಾಂತಿ ಶಾಂತಿ.
ಓಂ ತಾತಿ One, two, three, four, five, six, seven, ten, nine, ten, eleven, thirteen, nineteen, nineteen, eighteen, nineteen.
ಆಮೇಲೆ ಏನು?
ಟ್ವೆಂಟಿ.
Twenty.
ಬಾಯ್ ಹೇಳ್ಬಿಡು ಎಲ್ಲರಿಗೂ. ಬಾಯ್ ಹೇಳು, ಬಾಯ್, ಗುಡ್ ನೈಟ್.
Good night.
ಎಷ್ಟೇ ಮಲಗಿಸೋಕೆ ಟ್ರೈ ಮಾಡಿದರೂ ಮಲ್ಕೊಳ್ಳಿಲ್ಲ. ಯಾಕೋ ಲೇಟಾಗಿದ್ದಿದ್ದು ಒಂದು ಎಂಟೂವರೆ ಒಂಬತ್ತು ಗಂಟೆ ಹಂಗೆ. ಸೊ ಹಾಗಾಗಿ ದಿಶುನ್ ಮಲಗಿಸ್ದೆ, ಸ್ವಲ್ಪ ಹೊತ್ತು ಆಟ ಆಡ್ದ, ರೈಮ್ಸ್ ಹೇಳ್ದ, ಇನ್ನೇನು ಮಲಗಲೇ ಇಲ್ಲ. ಸಾಯಂಕಾಲ ಒಂದು ಫೋರ್ ತರ್ಟಿ ಫೈವ್ ಆಗ್ತಾ ಬಂತು. ಆ ಪೂಜೆ ಮಾಡಿರಲಿಲ್ಲ, ಬೆಳಿಗ್ಗೆ ಅಲ್ಲಿ ಹೊರಗಡೆ ಹೋಗಿದ್ದೆ. ಸೊ ಹಾಗಾಗಿ ಮಾಡಿರಲಿಲ್ಲ. ಇವಾಗೆಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿಬಿಡ್ತೀನಿ. ದಿಶು ಎದ್ಮೇಲೆ ಸ್ವಲ್ಪ ಅವನಿಗೂ ಹೋಮ್ವರ್ಕ್ ಎಲ್ಲ ಮಾಡಿಸ್ಬೇಕು. ಅನ್ನ ಸಾಂಬಾರಂತೂ ಇದೆ ಇವತ್ತು, ಸೊ ಅದನ್ನೇ ತಿಂದರೆ ಆಗುತ್ತೆ. ನಾಳೆ ಏನಾದ್ರು ನಾನ್ ವೆಜ್ ಮಾಡ್ತೀವಿ ಬುಧವಾರ. ಇವಾಗ ಪೂಜೆ ಎಲ್ಲ ಮುಗೀತು. ಸ್ವಲ್ಪ ಈಗ ಕಾಫಿ ಮಾಡೋಣ ಅಂದ್ಕೊಂಡಿದ್ದೀನಿ. ಫುಲ್ ಚಳಿ ಇದೆ, ಜಿಡಿ ಮಳೆ ಇದೆ, ಜೋರಾಗೂ ಮಳೆ ಇಲ್ಲ, ಸ್ವಲ್ಪ ಜೋರ ಜಿಡಿ ಜಿಡಿ ಮಳೆ ಇದೆ. ಕಾಫಿ ಕುಡಿದು ಸೊ ದಿಶು ಇದ್ದರೆ ಇಲ್ಲಿ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಬೇಗ ಇದ್ದರೆ ಹೋಗ್ತೀವಿ, ಇಲ್ಲ ಅಂದರೆ ಇಲ್ಲ. ಕಾಫಿ ಕುಡಿಯೋಷ್ಟೊತ್ತಿಗೆ ಎದ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದೆ. ಸೊ ಹ್ಞೂ ಅಂದ. ಅವ್ರಿಗಂತೂ ಮಕ್ಳಿಗೆ ಹೊರಗಡೆ ಹೋಗೋದಂದರೆ ತುಂಬ ಇಷ್ಟ. ಆಚೆ ಕಡೆ ಹೋದರೆ ಬರುವಾಗ ಅಮ್ಮ ಏನಾದ್ರು ಕೊಡಿಸ್ತಾರೆ ಅನ್ನೋದೊಂದು ಆಸೆ ಮಕ್ಕಳಿಗೆ. ಸೊ ಹಂಗಾಗಿ ಬರುವಾಗ ಹಾಗೆ ಪಾನಿಪುರಿ ಇತ್ತು, ಪಾರ್ಸೆಲ್ ಹೇಳ್ಬಿಟ್ಟು ಬಂದೆ. ಈಗ ದೇವ್ರ ನಮಸ್ಕಾರ ಮಾಡಿ ಸ್ವಲ್ಪ ಹೊತ್ತು ಕೂತು ಹಾಗೆ ಪಾರ್ಸೆಲ್ ತೊಗೊಂಡು ಹೋಗಬೇಕು. ಪಾನಿಪುರಿ ಪಾರ್ಸೆಲ್ ಹೇಳಿದ್ವಿ, ಸೊ ಅದನ್ನು ಕಟ್ತಾ ಇದ್ದಾರೆ. ದೂರ ಏನಿಲ್ಲ, ಮನೆ ಇಲ್ಲೇ ಹತ್ರನೇ ಇದೆ. ಇದೆ ನಮ್ಮ ಮನೆ ಇಲ್ಲಿ ಕಾಣಿಸುತ್ತಲ್ಲ, ಇಲ್ಲೇ ಎದುರುಗಡೆನೇ ದೇವಸ್ಥಾನ. ಜಸ್ಟ್ ಒಂದು ರೋಡ್ ಕ್ರಾಸ್ ಆಗಬೇಕು ಅಷ್ಟೇ. ಅಷ್ಟಕ್ಕೆ ಈಗ ನಡೆಯಲ್ಲ ನಾನು ಅಂತ ಹೇಳ್ತಾ ಇದ್ದಾರೆ. ಸೊ ನಮ್ಮ ಮನೆಯವ್ರು ಫೋನ್ ಮಾಡಿದೆ, ಇಲ್ಲೇ ಇದ್ದೀನಿ ವೇಟ್ ಮಾಡು ಬರ್ತೀನಿ ಅಂದರು. ಅದೇ ಅಂದ್ರಳಿಗೆ ಹೋಗಿದ್ದರು. ಹಾಗೆ ಬರುವಾಗ ನಮ್ಮನ್ನು ಪಿಕಪ್ ಮಾಡಿಕೊಂಡು ಮನೆಗೆ ಬಂದರು. ಬಂದುಬಿಟ್ಟು ಪಾನಿಪುರಿ ಎಲ್ಲ ತಿನ್ನಿಸ್ದೆ. ಸ್ವಲ್ಪ ಹೋಮ್ವರ್ಕ್ ಇತ್ತು, ಹೋಮ್ವರ್ಕ್ ಮಾಡಿದೆ. ತಮ್ಮಂಗೆ ರೈಮ್ಸ್ ಹೇಳಿದ ವೀಡಿಯೋ ತೋರಿಸ್ತಾ ಇದ್ದೆ, ನನಗೂ ಹೇಳ್ಸು ಅಂದ. ಸೊ ಇವನಿಗೂ ಹೇಳಿಸ್ತಾ ಇದ್ದೇನೆ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವನ ರೈಮ್ಸ್ನ ಕೇಳಿ. ಸ್ಕೂಲ್ ರೈಮ್ಸ್ ಹೇಳಿದ್ದೆಲ್ಲ ಆಲ್ಮೋಸ್ಟ್ ವೀಡಿಯೋ ಹಾಕಿದ್ದೆ. ಸೊ ಇವತ್ತು ರಾಷ್ಟ್ರಗೀತೆ ಹೇಳ್ದ, ಪರವಾಗಿಲ್ಲ, ಒಂದೆರಡು ಸು ಎರಡು ಮೂರು ಕಡೆ ತಪ್ತಾನಷ್ಟೇ, ಪರವಾಗಿಲ್ಲ ಚೆನ್ನಾಗಿ ಆಡಿದ್ದಾನೆ. ಸೊ ಅದಕ್ಕೆ ಇದೊಂದೇ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕೇಳಿ ಹೇಗಿದೆ ಅಂತ ಕಮೆಂಟ್ ಮಾಡಿ.
ಜನಗಣ ಮಂಗಳ ದಾಯಕ ಜಯ ಭಾರತ ಭಾರತ ವಿಧಾತ, ಪಂಜಾಬ ಸಿಂಧ ಗುಜರಾತ ಮರಾಠ ತಾಬೇಡ ಉತ್ತರ ವಂಗ, ವಿಂಧ್ಯ ಹಿಮಾಚಿ ಯಮುನಾ ಗಂಗಾ ಉಚ್ಛಲ ಜಲಗಿರ ರಂಗ, ತಮಸು ಪಣವೇ ಜಾಕೆಟ್ ತಮ ಸುಬಾನ ಸಮಾಹೆ ದಾವೆ ಬನ್ಮ ಜಯ ದಾದಾ ಜನಗಣ ಮಂಗಲದಾಯಕ ಜಯ ಹೇ ಭಾರತ ಭಾರತ ವಿದಾದ ಜಯ ಹೇ ಜಯ ಹೇ ಜಯ ಹೇ ಜಯ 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 ಜೈ ಹಿಂದ್.
ಜಯ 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 ಬಲೋ ಭಾರತ್ ಮಾತಾ ಕಿ.
ಜೈ ಹಿಂದ್.